ವಿಡಿಯೋನೇ ಆನಾಗಿಲ್ಲ, ಮಾತಾಡ್ತಾ ಇದ್ದೀನಿ.
ಅದಕ್ಕೆ ಹೇಳಿದೆ.
Hi, hello, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ನಮ್ಮ ಗೃಹ ಪ್ರವೇಶಕ್ಕೆ ಯಾರ್ಯಾರೆಲ್ಲ ಏನೇನು ಗಿಫ್ಟ್ ಕೊಟ್ಟಿದ್ದಾರೆ, ಎಷ್ಟು ದುಡ್ಡಾಗಿದೆ ಅನ್ನೋದನ್ನು ಹೇಳಬೇಕು ಅಂತ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೆ ಅವ್ರು ಕೊಡೋ ಗಿಫ್ಟ್ ಇಂಪಾರ್ಟೆಂಟ್ ಅಲ್ಲ, ಅವ್ರು ಬಂದು ಅವ್ರ ಟೈಮ್ನ ನಮ್ಮನೆಗೋಸ್ಕರ ಗೃಹ ಪ್ರವೇಶ ದಿನ ಬಂದು ಹೋದ್ರಲ್ಲ, ಅದೇ ತುಂಬ ಖುಷಿ. ಬಂದಿರೋರೆಲ್ರಿಗೂ ನಮ್ಮ ತುಂಬ ಹೃದಯದಿಂದ ಧನ್ಯವಾದಗಳ ಹೇಳ್ತಾ, ಎಷ್ಟೋ ದೂರದಿಂದೆಲ್ಲ ಬಂದಿದ್ರು ಅಲ್ವೇನ್ರಿ? ತುಂಬ ದೂರದಿಂದೆಲ್ಲ ಬಂದಿದ್ರು.
ನಮ್ಮ ಮಾಸ್ಟ್ರು ಧಾರವಾಡದಿಂದ ಬಂದಿದ್ರು ಒಬ್ರು,
ಧಾರವಾಡದಿಂದೆಲ್ಲ ಬಂದಿದ್ರು. ತುಂಬ ಖುಷಿ ಆಯಿತು ನಮಗೆ ಬಂದಿದ್ದು.
ನಮ್ಮ ಗುರುಗಳು.
ಹೌದಾ, ತುಂಬ ಖುಷಿ ಆಯಿತು ಬಂದಿದ್ದು. ಇನ್ನಷ್ಟು ಜನ ಹತ್ರದವರೇ ಬರಲಿಲ್ಲ, ಪರವಾಗಿಲ್ಲ. ಬಂದಿರೋರಿಗೆ ನೀವು ಬಂದಿರೋರು ಏನು ಕೊಟ್ಟಿದ್ರು ಅಂತ ತೋರಿಸ್ತೀನಿ. ಏನು ಗೊತ್ತಾ, ವೀಡಿಯೋ ಮಾಡಿಟ್ಟಿದ್ದೆ, ಆಲ್ರೆಡಿ ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೋ. ಅದು ಯಾರ ಮೊಬೈಲಲ್ಲಿ ಮಾಡಿದ್ದೀವಿ ಅನ್ನೋದೇ ಗೊತ್ತಿಲ್ಲ. ಎಲ್ಲರ ಮೊಬೈಲ್ ನನಗೆ ಗೊತ್ತಿರೋರ ಮೊಬೈಲೆಲ್ಲ ಹುಡುಕಿಸ್ದೆ, ಯಾರ ಮೊಬೈಲಲ್ಲೂ ಇಲ್ಲ. ಎಲ್ಲರ ಮೊಬೈಲಲ್ಲಿ ಡಿಲೀಟ್ ಆಗಿಬಿಟ್ಟಿದೆ. ಮೋಸ್ಟ್ಲಿ ನನ್ನ ಮೊಬೈಲಲ್ಲೇ ಏನಾದರೂ ಮಾಡಿ ನಾನೇ ಡಿಲೀಟ್ ಮಾಡಿರ್ತಾನೆ ಅನ್ನೋ ಗೊತ್ತಿಲ್ಲ.
ಡಿಲೀಟ್ ಮಾಡಿ ಹಾಕಿದ್ಯಾ?
ನೋಡಿ, ಇದು ದೀಪ, ಇದು ಇನ್ನೂ ಓಪನ್ ಮಾಡಿಲ್ಲ. ಇದು ಬೆಳ್ಳಿದು ದೀಪ, ಇವರ ಅಣ್ಣ ಅದಕ್ಕೆ ಕೊಟ್ಟಿರೋದು ಇದು ಬೆಳ್ಳಿ ದೀಪ. ಇಲ್ಲಿ ಅರಿಶಿನ ಕುಂಕುಮ ಆಲ್ರೆಡಿ ಹಾಕಿಟ್ಬಿಟ್ಟಿದ್ದೀನಿ. ಕುಂಕುಮದ ಭರಣಿ ಇದು. ಇದು ಇವ್ರ ಸ್ಟಾಫ್ ಅವರು ಇವಾಗ ವರ್ಕ್ ಮಾಡ್ತಿದಾರಲ್ಲ, ತಂದ್ರೆ ದೇವಿ ತಂದ್ರೆ ಸ್ಟಾಫ್ ಅವರೆಲ್ಲ ಸೇರಿಸಿ ಗಿಫ್ಟ್ ಮಾಡಿರೋದಿದ್ದು ಬೆಳ್ಳಿ ಕುಂಕುಮದ ಭರಣಿ.
GHS ತಂದ್ರೆ.
ಅರಿಶಿನ ಕುಂಕುಮ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಇದೊಂದು. ಮತ್ತು ಇದೆಲ್ಲ ಯಾರ್ದು ಅಂತ ಗೊತ್ತಿಲ್ಲ, ಇವರೆಲ್ಲ ಸ್ಟೂಡೆಂಟ್ಸ್ ಕೊಟ್ಟಿರೋದು, ಇವ್ರ ಸ್ಕೂಲ್ ಮಕ್ಕಳು ಕೊಟ್ಟಿರೋದು. ಇದೆಲ್ಲ ಚೆನ್ನಾಗಿದೆ. ರಾಧಾಕೃಷ್ಣ ಲಕ್ಷ್ಮಣ್ ನೋಡೇ ಇಲ್ಲ, ಇವತ್ತೇ ನೋಡ್ತಿರೋದು. ನಾನು ಓಪನ್ ಮಾಡಿ ನೋಡಿದ್ದೀನಿ, ಲಕ್ಷ್ಮಣ್ ನೋಡಿಲ್ಲ. ಚೆನ್ನಾಗಿದೆ ಅಲ್ವಾ ಇದು ರಾಧಾಕೃಷ್ಣ? ಚೆನ್ನಾಗಿದೆ, ಚೆನ್ನಾಗಿದೆ. ಮತ್ತು ಇದೊಂದು ಗಣಪತಿ, ಇದೊಂದು ಗಣಪತಿ ಕೊಟ್ಟಿದ್ದಾರೆ.
ಅಂದ್ರೆ 8ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗರು ಬಂದಿದ್ದವು. SLC PUC ಬರಕ್ಕಾಗ್ಲಿಲ್ಲ ಅಂತ ಇದಕ್ಕೆ ಬಂದಿದ್ರಲ್ಲ
ನೋಡಿ, ಇದೊಂದು ಗಣೇಶ ಕೊಟ್ಟಿದ್ದಾರೆ, ಗಣಪತಿ ಚೆನ್ನಾಗಿದೆ. ಇದು ಚೆನ್ನಾಗಿದೆ ಗಣಪತಿ. ಇನ್ನು ಎಲ್ಲಿಗೆ ಹಾಕ್ತೀನಿ ಅಂತ ಗೊತ್ತಿಲ್ಲ, ಹಾಕಿದ್ಮೇಲೆ ತೋರಿಸ್ತೀನಿ. ಇದೆಲ್ಲ ಇವ್ರು ಸ್ಟೂಡೆಂಟ್ಸ್ ಕೊಟ್ಟಿರೋದು. ಇದು ಗಣಪತಿನೇ ನೋಡಿ, ಇದೊಂದು ಗಣಪತಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಫ್ರೇಮ್ ಅಂದರೆ ಎಲ್ಲ ದೇವ್ರ ಫೋಟೋಸೇ ಇರುತ್ತೆ. ನೆಕ್ಸ್ಟು ರಾಧಾಕೃಷ್ಣ ಚೆನ್ನಾಗಿದೆ ಇದು. ರಾಧಾಕೃಷ್ಣ ಕೊಟ್ಟಿದ್ದಾರೆ.
ಚೆನ್ನಾಗಿ
ಚೆನ್ನಾಗಿದೆಯಾ? ಲಕ್ಷ್ಮಣ್ ನೋಡೇ ಇಲ್ಲ, ಇವತ್ತೇ ನೋಡ್ತಿರೋದು ನೋಡಿ. ಇದೊಂದು ರಾಧಾಕೃಷ್ಣದು, ಇದು ಚೆನ್ನಾಗಿದೆ ಅಲ್ವಾ?
ಸ್ವಸ್ತಿಕ್ಕು.
ಸ್ವಸ್ತಿಕ್ ಅಂತನಾ? ಓಂ
ಈ ಥರ ಸಿಮ್ ಅಲ್ಲಲ್ಲ, ಈ ಥರ ಸ್ಥಿತಿಗೆ ಸ್ವಸ್ತಿಕ್.
ಇದು ಚೆನ್ನಾಗಿದೆ. ಇದು ಚೆನ್ನಾಗಿದೆ. ಎಲ್ಲ ಸ್ಟೂಡೆಂಟ್ಸೇ ಕೊಟ್ಟಿರೋದು. ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ಮೇಲೆ ತೋರಿಸ್ತೀನಿ. ನೀವು ಒಂದಿನ ಕೇಳೇ ಇಲ್ವಲ್ರಿ ಗಿಫ್ಟ್ ಎಲ್ಲ ತೋರಿಸು ಅಂತ?
ನಾನೆಲ್ಲ ಅನ್ಬಾಕ್ಸ್ ಮಾಡ್ತಾರೆ.
ಅವ್ರು ಯಾರು ಕೊಟ್ಟವ್ರು ಏನು ಕೊಟ್ಟವ್ರು ತೋರಿಸು ಅಂತಾನೆ ಕೇಳಿಲ್ಲ. ಇವತ್ತೇ ನಾನು ತೋರಿಸ್ತಾ ಇರೋದು ವಿಡಿಯೋ ಮಾಡೋ ಸಲುವಾಗಿ. ಯಾರೋ ಬುದ್ಧನ್ ಕೊಟ್ಟಿದ್ದಾರೆ.
ಶಾಂತವಾಗಿರ್ಲಿ ಅಂತ.
ಶಾಂತವಾಗಿರ್ಲಿ ನೀವು ಅಂತ ಬುದ್ಧನ್ ಕೊಟ್ಟಿದ್ದಾರೆ.
ನೀನು
ಮಕ್ಳಿಗೆಲ್ಲ ಹೊಡಿತೀರಾ ಜಾಸ್ತಿ?
ನಮ್ಮ ಮಕ್ಳು ಕೇಳು, ನನ್ನೇನು ಕೇಳ್ತೀನಿ.
ನನಗೆ ಇದು ಯಾಕಂದರೆ ಅವ್ರು ಸ್ವಲ್ಪ ತಾಳ್ಮೆ ಜಾಸ್ತಿ, ನನಗೆ ಕಮ್ಮಿ. ಇದು ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ರಾಧಾಕೃಷ್ಣ, ಇದು ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ರಾಧಾಕೃಷ್ಣ, ಚೆನ್ನಾಗಿದೆಲ್ಲ?
ಪೇಂಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ. ನೆಕ್ಸ್ಟು ಇದು ರಾಧಾಕೃಷ್ಣನೇ, ಇದು ಚೆನ್ನಾಗಿದೆ.
ರಾಧಾಕೃಷ್ಣ.
ಇನ್ನು ಎಲ್ಲ ಹಾಕ್ತೀನಿ ಅಂತ ಗೊತ್ತಿಲ್ಲ, ಹಾಕಿದ್ಮೇಲೆ ಹೆಂಗೆ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇದನ್ನು ನೋಡಿ, ಫುಲ್ ಇದೊಂದೇ ಬಾಕ್ಸ್ ಇರೋದು ಸದ್ಯಕ್ಕೆ.
ಏನಿದು?
ಮಾಮೂಲಿ ಇದು ಫೋಟೋಸೇ ಆಗಿರುತ್ತೆ. ಕ್ಲಾಕು
ಕ್ಲಾಕು.
ಕ್ಲಾಕು ರಾಧಾಕೃಷ್ಣ ಇದೆ, ಚೆನ್ನಾಗಿದೆ ಇದು ಅಲ್ವಾ? ಇದು ಚೆನ್ನಾಗಿದೆ.
ಸದ್ಯಕ್ಕೆ ಒಂದು ಸೆಲ್ಲಾಗಿ ತಂದು ಹಾಕೋಕಿದ್ದಾಳೆ.
ರಾಧಾಕೃಷ್ಣ ಹಸು, ಹಸು ಮೇಲೆ ರಾಧಾಕೃಷ್ಣ ಕೂತಿರೋದು. ಇಲ್ಲಿ ಕ್ಲಾಕ್ ಇದೆ, ನಿಂತಿದ್ದಾರೆ, ನಿಂತಿದ್ದಾರೆ.
ಕೂತ್ಕೋತಾರ. ಕೂತ್ಕೊಳ್ಳಲ್ಲ.
ಇದು ಕ್ಲಾಕ್ ಚೆನ್ನಾಗಿದೆ ಇದು. ಇನ್ನು ಇದೆಲ್ಲ ಆರ್ಗನೈಸ್ ಮಾಡಬೇಕು.
ಅನ್ಬಾಕ್ಸಿಂಗ್.
ಪಾಪ ಯಾರ್ಯಾರು ಕೊಟ್ಟಿದ್ದಾರೆ ಸ್ಟೂಡೆಂಟ್ಸ್ ಅಂತಾನೆ ಅದೆಲ್ಲ ಓಪನ್ ಮಾಡಿಬಿಟ್ಟಿದ್ವಿ. ಇದು ಗೊತ್ತಲ್ಲ, ಇದು ಲಕ್ಷ್ಮಣ್ ಬರ್ತಡೇಗೆ 2 ವರ್ಷದ old Students
PUC, second PUC. Second PUC ಬಂದಿದ್ದಿಲ್ಲ ಗೃಹಪ್ರವೇಶಕ್ಕೆ ಅಂದ್ಬಿಟ್ಟು ಒಟ್ಟಿಗೆ ಬರ್ತಡೇಗೆ.
ಬರ್ತಡೇಗೆ ಸರ್ಪ್ರೈಸ್ ಆಗಿ ಬಂದು ಲಕ್ಷ್ಮಣ್ದು ಫೋಟೋಸು. ಇದು ಎಲ್ಲಿ ತೆಗ್ಸಿದ್ದು ರೀ?
ಅದು ವೈಟ್ ಸ್ಕೂಲು ಇದು, ಮತ್ತೆ ಇದು ಚಿಕ್ಕಮಗಳೂರು.
ವೈಟ್ ವೈಟ್ ಇದು ಸ್ಕೂಲಲ್ಲೇ ತೆಗ್ಸಿದ್ದು, ಏನೋ ಫಂಕ್ಷನ್ ಇತ್ತು ಅಂತ. ಹಾಂ
ಇದು ಸ್ಕೂಲಲ್ಲೇ ಇದು ಫೋಟೋ ಶೂಟ್ ಮಾಡಿಸಿದ್ದು ಆ ಹುಡುಗರೇ ಅದಿದು.
ಹಾಂ,
ಇನ್ನು ಇದು ತಾಜ್ ಮಹಲ್ಗೆ ಹೋಗಿದ್ವಲ್ಲ, ಫತೇಪುರ್ ಸಿಕ್ರಿ ಹೋಗಿದ್ವಲ್ಲ, ಅಲ್ಲಿ ತೆಗ್ಸಿದ್ದು.
ಆಗ್ರಾ, ಹಾಂ ಅಲ್ಲಿ ತೆಗ್ಸಿದ್ದು. ಚೆನ್ನಾಗಿದೆ. ನೆಕ್ಸ್ಟು ಅಮೌಂಟ್, ಗಿಫ್ಟ್ ಇಷ್ಟೇ ಬಂದಿದ್ದು. ಅಮೌಂಟು ಒಟ್ಟು ಟೋಟಲ್ ಅಮೌಂಟ್ ಬಂದು 1 ಲಕ್ಷನಾ?
98.
98,000 ಟೋಟಲ್ ಅಮೌಂಟ್ ಇದು, ಮೈ ಅಮೌಂಟ್ ಬಂದು. ಅದಾದಮೇಲೆ ನಮ್ಮ ಫ್ರೆಂಡು ಸೌಮ್ಯ ಭಾಸ್ಕರ್ ಅಂತ ಅವ್ರು ಬಂದು ಸ್ಟವ್ ಒಲೆ ಕೊಟ್ಟಿದ್ದಾರೆ, ಅದು ಚೆನ್ನಾಗಿದೆ.
ನಿಮ್ಮ ಫ್ರೆಂಡ್ ಸೌಮ್ಯ.
ಇದು 98,000 ರೂಪಾಯಿ ಕ್ಯಾಶ್ ಇದೆ. ಇದು ಬಿಟ್ಟರೆ ನಮ್ಮ ಅಣ್ಣ ಕೊಟ್ಟಿದ್ದು ಎಷ್ಟು ರೀ?
ನಿಮಗೆ ಗೊತ್ತಿಲ್ಲ.
ನೀವು ತಾನೇ ಯೂಸ್ ಮಾಡ್ಕೊಂಡಿದ್ದು, ನನಗೆ ಕೊಟ್ರ?
ಹಂಗಂದ್ರೆ
ನಮ್ಮಣ್ಣ 1,30,000 ರೂಪಾಯಿ ನಮ್ಮಣ್ಣ ಕೊಟ್ಟಿರೋ ಗಿಫ್ಟು. ನಮ್ಮಣ್ಣ 1,30,000 ರೂಪಾಯಿ ಕೊಟ್ಟ, ಅದು ಇವ್ರು ಯೂಸ್ ಮಾಡ್ಕೊಂಡು ಆಯಿತು ಆಲ್ರೆಡಿ. ನೆಕ್ಸ್ಟು ನಮ್ಮಮ್ಮ ಅಡುಗೆ ಮನೆಗೆ ಏನು ಬಾಕ್ಸ್ಗಳು ಬೇಕು, ಪಾತ್ರೆಗಳು ಬೇಕು, ಅದನ್ನೆಲ್ಲ ತಗೊಟ್ರು. ಒಟ್ಟು ಟೋಟಲ್ ಓವರಾಲು ಒಂದು ಎರಡೂವರೆ ಆಯಿತಾ? ಒಟ್ಟು ಟೋಟಲ್ ಒಂದು 2.5 ಲಕ್ಷ ಮುಯ್ ಬಿದ್ದಿತ್ತು. ಇದು ಮತ್ತೆ ನಾವು ರಿಟರ್ನ್ ಹಾಕ್ಬೇಕಲ್ಲ.
<laughs> ನೀನ್ ಹಾಕಲ್ಲ, ನಾನು ಹಾಕೊಳ್ಳೋಯ್ತೀನಿ.
ಇವಾಗ ಮುಯ್ಯಿ ಅವ್ರು ಕೊಟ್ಬಿಟ್ಟಿದ್ದಾರೆ, ಇವಾಗ ನಾನು ಹಾಕೋಬೇಕಲ್ಲ, ಇವಾಗ ಇವ್ರು ಹಾಕ್ಬೇಕಲ್ಲ ಮುಯ್ಯಿ.
ಅರೆ. ಹ್ಮ್.
ಇದೆಲ್ಲ ನಾನು ಇಟ್ಕೋತೀನಿ ಇವಾಗ. ನೆಕ್ಸ್ಟು ಮುಯ್ಯಿ ಹಾಕೋರ್ಗೆಲ್ಲ ಇವ್ರು ಕೊಡಲಿ. ಇದನ್ನ ಯಾರ್ಯಾರು ಏನೇನು ಕೊಟ್ಟಿದ್ರು ಅಂತ ಮಾಡಬೇಕಿತ್ತು. ಈಗ ದುಡ್ಡು ಅವ್ರು ಇಷ್ಟು ಕೊಟ್ಟಿದ್ರು, ಇವ್ರು ಇಷ್ಟು ಕೊಟ್ಟಿದ್ರು ಅನ್ನೋದೆಲ್ಲ ದುಡ್ಡೆಲ್ಲ ಹೇಳಕ್ಕೆ ಹೋಗಲ್ಲ. ಮೇಯ್ನ್ ಇದು ಫ್ರೇಮ್ಗಳು ಮತ್ತು ಬೆಳ್ಳಿದು. ಇನ್ನು ದೊಡ್ಡ ಅಮೌಂಟ್ ಕೊಟ್ಟಿದ್ದು ನಮ್ಮ ಅಣ್ಣ ಕೊಟ್ಟಿದ್ದು ಹೇಳಿದ್ದೀನಿ. ಇನ್ನು ಸ್ಟವ್ ಕೊಟ್ಟಿದ್ದು ನನ್ನ ಫ್ರೆಂಡು ಇಷ್ಟು ಹೇಳಿದ್ದೀನಿ. ಟೋಟಲ್ 2.5 ಲಕ್ಷ ರೂಪಾಯಿದು ಮುಯಿ ಬಿದ್ದಿತ್ತು. ಇದು ಹೇಳ್ಬೇಕು ಅಂತ ಇತ್ತು, ಹೇಳಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, love you, bye bye, ನಮಸ್ಕಾರ.
Take care, bye.